ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ.
ಹಲೋ.
ಹಲೋ, ಹೇಳ್ರಿ.
ಇದೊಂದು ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾ, ಹೌದ್ರಿ ಸರ್.
ಎಷ್ಟು ಮಾಡಲ್ ಇದು?
ಎರಡ್ ಸಾವಿರದ ಇಪ್ಪತ್ತೆರಡು ರೀ.
ಓನರ್ ಎಷ್ಟಾಗಿದಾರಣ್ಣ?
ಫಸ್ಟ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ರೀ ಸರ್.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಹಾ, ಗಾಡಿ ಮೇಲೆ ಲೋನ್ ಇದೆ ಸರ್. ಕ್ಲಿಯರ್ ರೋಕ ಕ್ಯಾಶ್ ಕೊಡ್ಬೇಕಂತ ಹೇಳ್ರಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ ರೀ ಸರ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಗಾಡಿ ಹನ್ನೊಂದು ಸಾವಿರದ ಎರಡ್ನೂರು ರೀ.
ಟೈರ್ಗಳನ್ನು?
ಹಾ ಸರ್.
ಟೈರ್ ಎಲ್ಲ ಚೆನ್ನಾಗಿದಾವ?
ಏನ್ ಸರ್?
ಟೈರ್ಗಳೆಲ್ಲ ಚೆನ್ನಾಗಿದೆ, ಟೈರ್ಸ್?
ಹಾ, ಎಲ್ಲ ಚೆನ್ನಾಗಿದೆ ಸರ್, ಡೀಸೆಲ್ ಗಾಡಿ.
ಡೀಸೆಲ್ ವೆಹಿಕಲಾ?
ಹಾ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಇದು ಇಪ್ಪತ್ತೆರಡು ಕೊಡ್ತೈತಿ.
ಇಪ್ಪತ್ತೆರಡು.
ಹಾ.
ಗಾಡಿ ಡೆಂಟು ಕ್ರ್ಯಾಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಹೋ ಸರ್.
ಡೆಂಟು ಕ್ರ್ಯಾಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಏನ್ ಸರ್?
ಡೆಂಟು ಕ್ರ್ಯಾಚಸ್ ಏನಿಲ್ಲ ತಾನೆ ಒಳಗಡೆ?
ಹಾ, ಫೈನಾನ್ಸ್ ಇದೆ ಸರ್.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಸರ್, ಬಾಗಲಕೋಟೆ ಸರ್.
ಬಾಗಲಕೋಟೆ.
ಹ್ಞೂ.
ಅಲ್ಲಿ ಲೋಕಲ್?
ಹಾ, ಲೋಕಲ್ ಸರ್.
ಲೊಕೇಶನ್ ಎಲ್ಲಂದ್ರೆ ಇದೆ ಗಾಡಿ?
ಇದು ನವನಗರ, ಬಾಗಲಕೋಟೆ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಗಾಡಿ ಐ ಐದು ಹೇಳುದ್ರಿ.
ಹ್ಞೂ
ನಾಲ್ಕು ಎಂಬತ್ತಾದ್ರ ಬಿಟ್ಟು ಬಿಡುದ್ರಿ.
ಗೋಲ್ಡ್ ಇದು?
ಹಾ, ಗೋಲ್ಡ್.
ನಾಲ್ಕು ಎಪ್ಪತ್ತು ಫೈನಲ್?
ಏನ್ ಸರ್?
ನಾಲ್ಕು ಎಪ್ಪತ್ತು ಫೈನಲ್ ಅಂದೆ.
ಹ್ಞೂ ಸರ್.
ಓಕೆ ಓಕೆ ಆಯ್ತು, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ, okay sir, okay.
Thank you.